ನೋಡಿ, ನವೆಂಬರ್ನಲ್ಲಿ ಎರಡೆರಡು ಕ್ರಾಂತಿಗೆ ವೇದಿಕೆ ಸಿದ್ಧ ಆಗ್ತಾ ಇದೆ. ನೋಡಿ, ಒಂದು ನಿಮಗೆ ಗೊತ್ತು, ಈ ಸಿ ಎಂ ಬದಲಾವಣೆ, ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ, ಹೆಚ್ಚುವರಿ ಡಿ ಸಿ ಎಂ, ಸಂಪುಟ ಪುನರ್ರಚನೆ, ಇವೆಲ್ಲ ಕಾಂಗ್ರೆಸ್ಸಲ್ಲಿ ಏನು ಪ್ರತಿನಿತ್ಯ ಚರ್ಚೆ ಆಗ್ತಾ ಇದೆಯಲ್ಲ, ಅದು ಆ ಕ್ರಾಂತಿ ಬಗ್ಗೆ ಬಿಡಿ, ವರ್ಷಗಳಿಂದ ಚರ್ಚೆ ಆಗ್ತಾ ಇದೆ, ಅದು ಒಂದು. ಹಾಗಾದರೆ ಇನ್ನೊಂದು ಕ್ರಾಂತಿ ಯಾವುದು? ಇನ್ನೊಂದು ಮಹಾಕ್ರಾಂತಿ, ಅದು ಕೂಡ ಬಹಳ ದೊಡ್ಡ ಕ್ರಾಂತಿ, ಅದನ್ನು ಕೂಡ ನೀವು ಕಾಯ್ತಾ ಇದ್ರಿ, ಯಾವಾಗ ಆಗುತ್ತೆ ಅಂತ ಕಾದು ನೋಡ್ತಾ ಇದ್ರಿ. ಆದರೆ ಹೆಚ್ಚು ಚರ್ಚೆಗೆ ಬರ್ತಾ ಇರಲಿಲ್ಲ ಅಷ್ಟೇ, ಅದೊಂದು ರೀತಿ ತೆರೆಮರೆಯಲ್ಲೇ ಇತ್ತು, ನಿಮ್ಮೆಲ್ಲರ ಕುತೂಹಲ ಕೆರಳಿಸಿತ್ತು, ಆದರೆ ತೆರೆಮರೆಯಲ್ಲೇ ಇತ್ತು. ಈಗ ಮುನ್ನೆಲೆಗೆ ಬಂದಿದೆ, ದೆಹಲಿ ಮಟ್ಟಕ್ಕೂ ಹೋಗಿದೆ, ಹೈಕಮಾಂಡ್ ಲೆವೆಲ್ಗೂ ಹೋಗಿದೆ, ಹೈಕಮಾಂಡ್ ರಿಯಾಕ್ಟ್ ಕೂಡ ಮಾಡಿದೆ. ಹಾಗಾದ್ರೆ ಯಾವುದು ಆ ಎರಡನೇ ಕ್ರಾಂತಿ? ಹೈಕಮಾಂಡ್ ಏನು ಹೇಳಿದೆ? ಈ ಕ್ರಾಂತಿಯ ಪರಿಣಾಮ ಏನು? ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿಯ ಪರಿಣಾಮ? ಇನ್ಫ್ಯಾಕ್ಟ್ ರಾಷ್ಟ್ರ ರಾಜಕಾರಣಕ್ಕೂ ಒಂದು ಕನೆಕ್ಷನ್ ಇದೆ, ನಿಮ್ಗೆ ಹೇಳ್ತೀನಿ. ಈ ಕ್ರಾಂತಿ ಇದೆಯಲ್ಲ, ಎರಡನೇ ಕ್ರಾಂತಿ, ಇದು ರಾಷ್ಟ್ರ ರಾಜಕಾರಣಕ್ಕೂ ಕನೆಕ್ಷನ್ ಇದೆ. ಕರ್ನಾಟಕದ್ದೇ ಸ್ಟಿಲ್ ರಾಷ್ಟ್ರ ರಾಜಕಾರಣಕ್ಕೆ ಒಂದು ಕನೆಕ್ಷನ್ ಇದೆ. ಹಾಗಾದ್ರೆ ಯಾವುದು ಆ ಕ್ರಾಂತಿ, ಅದರ ಪರಿಣಾಮ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಸ್, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ರಾಜ್ಯ ಕಾಂಗ್ರೆಸ್ನಲ್ಲಂತೂ ಪ್ರತಿನಿತ್ಯ ದಿನಕ್ಕೊಂದು ಚರ್ಚೆ, ದಿನಕ್ಕೊಂದು ದಿಕ್ಕು, ದಿನಕ್ಕೊಂದು ಹೇಳಿಕೆ, ಪ್ರತಿ ಹೇಳಿಕೆ, ಹೈಕಮಾಂಡ್ನ ಮಧ್ಯಪ್ರವೇಶ, ಇವೆಲ್ಲ ಸತತವಾಗಿ ನೋಡ್ತಾ ಬಂದಿದ್ದೀರಿ. ಆದರೆ ಈಗ ಈಗ ಆಗಿರೋ ಕ್ರಾಂತಿ ಇದೆಯಲ್ಲ, ಈಗ ಎರಡನೇ ಕ್ರಾಂತಿಯ ಚರ್ಚೆ ಇದು. ಈ ಮುಖ್ಯಮಂತ್ರಿಗಳ ಬದಲಾವಣೆ, ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನರ್ರಚನೆ, ಇದೆಲ್ಲ ಬಿಟ್ಟು ಅದಕ್ಕೆ ಪ್ಯಾರಲಲ್ ಆಗಿ ಈಗ ಇನ್ನೊಂದು ಚರ್ಚೆ ಶುರು ಆಗ್ತಾ ಇದೆ, ಇನ್ನೊಂದು ಕ್ರಾಂತಿಯ ಚರ್ಚೆ. ಯಾವುದು ಅಂದರೆ ನೋಡಿ, ಇದು ಡೆಫಿನೆಟ್ಲಿ ಒಂದು ದೊಡ್ಡ ತಿರುವನ್ನು ನೀಡುವಂತಹ, ಬಹಳ ದೊಡ್ಡ ತಿರುವನ್ನು ನೀಡುವಂತಹ ಕ್ರಾಂತಿ ಇದಾಗ್ತಾ ಇರೋದು. ಬಹುಶಃ ಭವಿಷ್ಯದ ಮುಖ್ಯಮಂತ್ರಿ ಹೇಳಿ, ಭವಿಷ್ಯದ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ತೀರ್ಮಾನ ಮಾಡುವ ನಿಟ್ಟಿನಲ್ಲಿ. ಅರೆ, ಅದೇ ಅಲ್ವಾ ಸಿ ಎಂ ಬದಲಾವಣೆ? ನೋ, ಇದಕ್ಕೂ ಸಿದ್ದರಾಮಯ್ಯನವ್ರಿಗೂ ಕನೆಕ್ಷನ್ ಇಲ್ಲ, ಇದಕ್ಕೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಕನೆಕ್ಷನ್ ಇಲ್ಲ, ಇದಕ್ಕೂ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕನೆಕ್ಷನ್ ಇಲ್ಲ, ಇದಕ್ಕೂ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೂ ಕನೆಕ್ಷನ್ ಇಲ್ಲ, ಇದಕ್ಕೂ ಸತೀಶ್ ಜಾರಕಿಹೊಳಿ ಅವ್ರಿಗೂ ಕನೆಕ್ಷನ್ ಇಲ್ಲ, ಇದಕ್ಕೂ ಎಚ್ ಸಿ ಮಹದೇವಪ್ಪ ಅವ್ರಿಗೂ ಕನೆಕ್ಷನ್ ಇಲ್ಲ, ಸಿ ಕಾಂಗ್ರೆಸ್ನ ಯಾವ ನಾಯಕರಿಗೂ ಕನೆಕ್ಷನ್ ಇಲ್ಲ. ಯಾಕಂದ್ರೆ ಇದು ಬಿಜೆಪಿ ರಾಜ್ಯಾಧ್ಯಕ್ಷರ ಪಟ್ಟದ ವಿಚಾರ. ಬಿ ವೈ ವಿಜಯೇಂದ್ರ ಅವ್ರನ್ನ ಪಟ್ಟದಿಂದ ಕೆಳಗಿಳಿಸಬೇಕು ಅಂತೇಳಿ ಒಂದು ದೊಡ್ಡ ದಂಗಲ್ ಶುರು ಆಗಿತ್ತಲ್ಲ, ಅದರ ಹಿನ್ನೆಲೆಯಲ್ಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಹೈಕಮಾಂಡ್ಗೆ ಸಡ್ಡು ಹೊಡೆಯುವ ಮಟ್ಟಕ್ಕೂ ಹೋಗಿದ್ರು. ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವ್ರನ್ನ ವಿಜಯೇಂದ್ರನ ಒಪ್ಪಲ್ಲ ಅನ್ನೋದು ಒಂದೇ ಪಾಯಿಂಟ್ ಅವ್ರದ್ದು. ಕಡೆಗೆ ಅವ್ರನ್ನ ಉಚ್ಚಾಟನೆ ಮಾಡಿದ್ರು, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಅದು. ಈಗ ಅವರು ರಾಜ್ಯಾದ್ಯಂತ ಪ್ರವಾಸವನ್ನು ಆರಂಭಿಸಿದ್ದಾರೆ, ಅವ್ರ ಜೊತೆ ಈಶ್ವರಪ್ಪನವರು ಸೇರ್ಕೊಂಡಿದ್ದಾರೆ. ಈ ಪ್ರವಾಸದ ಪರಿಣಾಮ ಹೈಕಮಾಂಡ್ರಿಗೂ ಮೆಸೇಜ್ ಹೋಗಿದೆ ಒಂದು. ಇನ್ನೊಂದು, ಆ ಕಡೆ ಬಿ ಜೆ ಪಿಯಲ್ಲಿ ಅಲ್ಲೂ ಕೂಡ ಆಂತರಿಕವಾದ ಕ್ರಾಂತಿಗೆ ಬೇಕಾದಂಥ ವೇದಿಕೆಯನ್ನು ಸಿದ್ಧ ಮಾಡಿಕೊಂಡು ಡೆಲ್ಲಿಗೆ ಹೋಗಿದ್ದಾರೆ. ಯಾರ್ಯಾರು ಹೋಗಿದ್ದಾರೆ? See, agenda one point agenda ಒಂದೇ. ಈ ಕಡೆ ಯತ್ನಾಳ್ ಈಶ್ವರಪ್ಪನವ್ರದ್ದು ಅದೇ, ಈ ಕಡೆ ಬಿ ಜೆ ಪಿಯಿಂದ ಈಗ ಡೆಲ್ಲಿಗೆ ಹೋಗಿರೋರ್ದು ಅದೇ. ಯಾರು ಏನು ಎತ್ತನ ಎಲ್ಲ ಹೇಳ್ತೀನಿ, ಅವರು ಡೆಲ್ಲಿಗೆ ಹೋಗಿ ಏನು ಹೇಳಿದ್ದಾರೆ, ಯಾರನ್ನು ಮೀಟ್ ಆಗಿದ್ದಾರೆ, ಆ ಕಡೆ ಏನು ಹೇಳಿದ್ದಾರೆ ಅದನ್ನು ಹೇಳ್ತೀನಿ. ಮತ್ತೆ ಯತ್ನಾಳವ್ರಿಗೂ ಡೆಲ್ಲಿ ಒಬ್ಬ ನಾಯಕರು, ಬಿ ಜೆ ಪಿಯ ನಾಯಕರ ಬೆಂಗಾವಲು ಇದೆ, ಅದೇ ಕಾರಣಕ್ಕಾಗಿ ಅವರು ಅಷ್ಟು ಅಗ್ರೆಸಿವ್ ಆಗಿ ಹೋಗ್ತಿರೋದು. ಮತ್ತೆ ಹೇಳ್ತಿದ್ದಾರೆ ನನ್ನ ಆಯ್ಕೆ ಬಿ ಜೆ ಪಿನೇ, ನಾನು ಬರೋದು ಮತ್ತೆ ಬಿ ಜೆ ಪಿಗೆ. ಈಗ ಮೊದಲೆಲ್ಲ ಒಂದೆರಡು ಡೈಲಾಗ್ ಹೊಡೆದ್ರು ಜೆ ಸಿ ಬಿ ಪಾರ್ಟಿ ಅಂತೇಳಿ, ಈಗ ಅದಿಲ್ಲ, ಈಗ ವಾಪಸ್ ಬಿ ಜೆ ಪಿಗೆ ಬರೋ ಮಾತು ಬರ್ತಾ ಇದೆ. ಆಯಿತಾ? ಈಗ ವಿಜಯೇಂದ್ರ ಅವರ ವಿರುದ್ಧ ಒಂದು ಟೀಮ್ ಇದೆ, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಅದು ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಹರೀಶ್, ಭಾಳ ಜನ ಇದ್ದಾರೆ. ಆ ಕಡೆ ಜೊಲ್ಲೆ, ಭಾಳ ದೊಡ್ಡ ಟೀಮೇ ಇದೆ. ಸೊ ಇವರೆಲ್ಲರೂ ಇರುವ ಕಾಲಘಟ್ಟದಲ್ಲಿ ಸೊ ಇವರ ಜೊತೆ ಗುರುತಿಸಿಕೊಳ್ಳದೆ ಪ್ರತ್ಯೇಕವಾಗಿ ಹೈಕಮಾಂಡ್ ಲೆವೆಲ್ವರೆಗೂ ಹೋಗಿದ್ದಾರೆ. ಯಾರು ಅಂದರೆ ಮಾಜಿ ಉಪಮುಖ್ಯಮಂತ್ರಿ C N Ashwath Narayan, doctor Ashwath Narayan ಹಾಗೂ ಅರವಿಂದ ಬೆಲ್ಲದ್. ಏನು ಅವರ ಅಜೆಂಡಾ ಏನು? ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕು. ಅವರೊಬ್ಬರನ್ನೇನ ಅಲ್ಲ, ಆರ್ ಅಶೋಕ್ ಅವ್ರನ್ನೂ ಕೆಳಗಿಳಿಸ್ಬೇಕು. ಹಾಗಾದರೆ ಯಾರು ರಾಜ್ಯಾಧ್ಯಕ್ಷ? ಯಾರು ಅಶೋಕ್ ಅವ್ರು ಕೆಳಗಿಳಿದ್ರೆ ಅಪೋಸಿಷನ್ ಲೀಡರ್ ಯಾರು ಅಂದರೆ, ಸಿ ಈಗ ಇರುವ ಪ್ರಕಾರ Doctor C N Ashwath Narayan ಅವರು ವಿರೋಧ ಪಕ್ಷದ ನಾಯಕ ಹಾಗೂ ಅರವಿಂದ ಬೆಲ್ಲದ್ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ. ಅಂದರೆ ಪಂಚಮಸಾಲಿ ಲಿಂಗಾಯತ ಹಾಗೂ ಒಕ್ಕಲಿಗ ಕಾಂಬಿನೇಷನ್ ಅನ್ನುವ ಲೆಕ್ಕಾಚಾರದಲ್ಲಿ ಅವರು ಅಪ್ರೋಚ್ ಮಾಡ್ತಾರೆ. ಈ ಕಡೆ ಯತ್ನಾಳ್ ಅವರು ಕೂಡ ವಾಪಸ್ ಬಿ ಜೆ ಪಿಗೆ ಬಂದರೆ ನಾನು ರಾಜ್ಯಾಧ್ಯಕ್ಷನೇ ಆಗಬೇಕು, ಮುಂದೆ ಮುಖ್ಯಮಂತ್ರಿ ನಾನೇ, ಈಗಲೇ ಹೇಳ್ತಾ ಇದ್ದಾರೆ ಅವರು, ನಾನೇ ನೆಕ್ಸ್ಟ್ ಸಿ ಎಂ ಅಂತ ಅಸೆಂಬ್ಲಿಯಲ್ಲೇ ನಿಂತ್ಕೊಂಡು ಹೇಳಿದ್ರು. ಅದರಲ್ಲೇನು ಆಶ್ಚರ್ಯ. ಅದನ್ನೇ ಕೇಳ್ತಾ ಇದ್ರು ಕಾಂಗ್ರೆಸ್ ಅವರು, ಸರಿ ನೀವು ಮುಖ್ಯಮಂತ್ರಿ ಆಗ್ತೀರಿ ಸರಿ, ಯಾವ ಪಾರ್ಟಿಯಿಂದ ಆಗ್ತೀರಾ ಕೇಳ್ತಾ ಇದ್ರು. ಅದು ಯಾವ ಪಾರ್ಟಿಯಿಂದನೋ ಅವಾಗ ಹೇಳಿದ್ದವರು. ಅವ್ರು ಹೇಳಿದ್ದು ಉಚ್ಚಾಟನೆ ಆದವರೆಲ್ಲ ಮುಖ್ಯಮಂತ್ರಿ ಆಗಿದ್ದಾರೆ, ಸಿದ್ದರಾಮಯ್ಯವರು ಉಚ್ಚಾಟನೆ ಆಗಿದ್ರು, ಮುಖ್ಯಮಂತ್ರಿ ಆದರು, ನಾನು ಸಿ ಎಂ ಆಗ್ತೀನಿ ಅಂತ ಡೈಲಾಗ್ ಹೊಡೆದ್ರು. ಸಿ ಒಂದಂತೂ ನಿಜ, ನವೆಂಬರ್ನಲ್ಲಿ ಯಾಕೆ ನವೆಂಬರ್ ಮುಹೂರ್ತ ಅಂದರೆ ಬಿಹಾರದ ಚುನಾವಣೆ ಮುಗಿತಾ ಇದ್ದ ಹಾಗೆ ನವೆಂಬರ್ ಮಿಡ್ಡಲ್ಲಿ ಅದು ಆ ಪ್ರೋಸೆಸ್ ಕಂಪ್ಲೀಟ್ ಆಗ್ತಿದ್ದ ಹಾಗೆ ನವೆಂಬರ್ ಹದಿನಾಲ್ಕಕ್ಕೆ ರಿಸಲ್ಟ್ ಇದೆ ಬಿಹಾರ ಚುನಾವಣೆ ಅಂತ. ಆ ರಿಸಲ್ಟ್ ಬರ್ತಾ ಇದ್ದ ಹಾಗೆ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಆಗುತ್ತೆ. ಏನು, ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರು ಅವರ ಬದಲಾವಣೆ ಆಗುತ್ತೆ. ಈಗ ಜೆ ಪಿ ನಡ್ಡಾ ಅವರು ಬಿಹಾರ್ ಎಲೆಕ್ಷನ್ ಆಗೋವರೆಗೂ ಇರ್ತಾರೆ. ಅದಾದ ನಂತರ ಅಲ್ಲಿ ಬಹುತೇಕ ಚೌಹಾಣ್ ಅವರು ಬರ್ಬೋದು ಮಧ್ಯಪ್ರದೇಶದಿಂದ ಅನ್ನೋ ಮಾತಿದೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಸೊ ಅವ್ರು ಬರ್ತಾರೋ ಮತ್ತೊಬ್ರು ಬರ್ತಾರೋ ಅದನ್ನು ಆಧರಿಸಿ ಒಂದು ಮೂರ್ನಾಲ್ಕು ರಾಜ್ಯಗಳದ್ದು ಮಾತ್ರ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡದೆ ಹಾಗೆ ಉಳಿಸಿದ್ದಾರೆ. ಅದರ ಕರ್ನಾಟಕ ಕೂಡ ಒಂದು. ಸೊ ಅದು ಕೂಡ ರಾಜ್ಯಾಧ್ಯಕ್ಷರದ್ದು ವಿಚಾರ ತೀರ್ಮಾನ ಆಗುತ್ತೆ. ಸಿ ಅದು ವಿಜಯೇಂದ್ರ ಅವ್ರನ್ನೇ ಪೂರ್ಣಾವಧಿ ಎಲೆಕ್ಟೆಡ್ ಸ್ಟೇಟ್ ಪ್ರೆಸಿಡೆಂಟ್ ಅಂತ ಮಾಡ್ತಾರೋ ಅಥವಾ ಬೇರೆಯವ್ರು ಮಾಡ್ತಾರೋ ಅದು ಆನಂತರ, ಆದರೆ ಒಂದು ತೀರ್ಮಾನ ಅಂತೂ ಆಗುತ್ತೆ. ಸೊ ಅದಕ್ಕೆ ಬೇಕಾಗಿ ಈಗ ಡೆಲ್ಲಿಗೆ ಓಡಾಟ ಶುರು ಮಾಡಿದ್ದಾರೆ. ಸಿ ಹೋದಾಗ ಅಹವಾಲು ಸ್ವೀಕರಿಸುವ ಹಾಗೆ ಹೈಕಮಾಂಡ್ ಮಟ್ಟದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಆದರೆ ಬಿಹಾರ್ ಎಲೆಕ್ಷನ್ ಮುಗಿಲಿ ಹೋಗಿ ಅಂತ ಕಳಿಸಿದ್ದಾರೆ. ಇವ್ರು ಏನೇನು ಒಪ್ಪಿಸ್ಬೇಕೋ ಎಲ್ಲ ಒಪ್ಪಿಸಿ ಬಂದಿದ್ದಾರೆ. ಅಂದರೆ ಏನನ್ನ ಅವರಿಗೆ ತಲುಪಿಸ್ಬೇಕೋ ಎಲ್ಲ ತಲುಪಿಸಿ ಬಂದಿದ್ದಾರೆ. ಈ ಕಡೆ ಯತ್ನಾಳ್ ಅವ್ರಿಗೂ ಹೈಕಮಾಂಡ್ ಮಟ್ಟದಲ್ಲಿ ಕೆಲವು ಪ್ರಮುಖ ನಾಯಕರು ಬೆನ್ನಿಗೆ ನಿಂತಿರೋದ್ರಿಂದಲೇ ಅವರು ಅಷ್ಟು ಅಗ್ರೆಸಿವ್ ಆಗಿ ಹೋಗ್ತಿದ್ದಾರೆ. ಉದಾಹರಣೆಗೆ ಮದ್ದೂರಿಗೆ ಹೋದರು, ಅಲ್ಲೊಂದು ಸಮಾವೇಶ ಮಾಡಿದ್ರು. ಅಂದರೆ ಬಿ ಜೆ ಪಿದು ಆಗ್ತಿದ್ದ ಹಾಗೆ ಈ ಗಣೇಶನ ಗಲಾಟೆ ಎಲ್ಲ ಆದಾಗ ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಸಿ ನನಗೂ ಇದೆ ಮಾಸ್ ಅಪೀಲ್ ಅನ್ನೋ ಮೆಸೇಜ್ನ ಅವ್ರು ಕೊಡ್ತಾ ಇದ್ದಾರೆ. ಸಿ ಇವೆಲ್ಲವೂ ಏನಾಗುತ್ತೆ, ಬಿಹಾರದ ಚುನಾವಣೆ ಮುಗಿತಾ ಇದ್ದ ಹಾಗೆ ಮತ್ತೊಂದು ಕ್ರಾಂತಿಗೆ ಬಿ ಜೆ ಪಿಯಲ್ಲೂ ಕೂಡ ಈಗ ಭುಗಿಲೇಳಲಿಕ್ಕೆ ಒಂದಷ್ಟು ಆಹಾರ ಸಿಕ್ಕಾಗುತ್ತೆ. ಸೊ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳಾಗ್ತಾ ಇದೆ. ಸೊ ಹಾಗಾಗಿ ರಾಜ್ಯದಲ್ಲಿ ಆಗುವಂಥ ಎರಡನೇ ಕ್ರಾಂತಿ ಯಾವುದು ಅಂದರೆ ಅದು ಬೇರೆ ಯಾವುದು ಅಲ್ಲ, ಆ ಕಡೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಪಟ್ಟದ ಕ್ರಾಂತಿಯ ವಿಚಾರ ಚರ್ಚೆ ಆಗ್ತಾ ಇದ್ದರೆ, ಬಿ ಜೆ ಪಿಯಲ್ಲಿ ರಾಜ್ಯಾಧ್ಯಕ್ಷ ಪಟ್ಟದ ಕ್ರಾಂತಿ, ವಿರೋಧ ಪಕ್ಷದ ನಾಯಕನ ಬದಲಾವಣೆ, ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಆಗಬೇಕಾ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕಾ? ವಿಜಯೇಂದ್ರ ಅವರೇ ಮುಂದುವರಿಬೇಕಾ ಅಥವಾ ಬೇರೆ ಯಾರಾದರೂ ಬರಬೇಕಾ? ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಥವಾ ಅರವಿಂದ ಬೆಲ್ಲದವರು, ಅಶ್ವಥ್ ನಾರಾಯಣ್ ಅವರು ಅಥವಾ ಬೇರೆ ಯಾರು, ಬಹಳ ಜನ ಆಕಾಂಕ್ಷಿಗಳಿದ್ದಾರೆ ಬಿಡಿ. ಆ ಪಟ್ಟದ ಮೇಲೆ ಕಣ್ಣಿಟ್ಟವರು ಬಹಳ ಜನ ಇದ್ದಾರೆ. ಈಗ ಸುನಿಲ್ ಕುಮಾರ್, ಈಗ ತುಂಬ ಜನ ಇದ್ದಾರೆ. ಯಾರು ಬೇಕಾದರೂ ಆಗ್ಬೋದು ಒಂದು ವೇಳೆ ಹೈಕಮಾಂಡ್ ತೀರ್ಮಾನ ಮಾಡಿದ್ದೇ ಆದರೆ. You have to wait and see. ಆ ರೀತಿ ಯಾರಾದರೂ ಆಗಬೇಕಾ ಅಥವಾ ವಿಜಯೇಂದ್ರ ಅವರೇ ಮುಂದುವರಿಬೇಕಾ? ಹಾಗೆ opposition leader very important, R Ashok ಅವರು. ಭಾಳಷ್ಟು ಜನ ಆರ್ ಅಶೋಕ್ ಇಳೀಲಿ ಅಂತ ಕಾಯ್ತಾ ಇದ್ದಾರೆ. ಅವ್ರದ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು ಇವರ ಕಂಪ್ಲೇಂಟ್. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಆರ್ ಅಶೋಕ್ ಅವ್ರನ್ನ ಕೆಳಗಿಳಿಸಿ ಆ ಸ್ಥಾನಕ್ಕೆ ಯಾರನ್ನು ತರಬೇಕು, ಯಾರು ಅಪೋಸಿಷನ್ ಲೀಡರ್ ಆಗಬೇಕು? ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರಾಗಬೇಕು ಅಥವಾ ಬೇರೆ ಯಾರಾದರೂ ನಿಮ್ಮ ಆಯ್ಕೆಯ? ಯತ್ನಾಳ್ ಅವರು ರಾಜ್ಯಾಧ್ಯಕ್ಷ ಬೇಡ, ಅಪೋಸಿಷನ್ ಲೀಡರ್ ಆಗಲಿ ಅಂತೀರಾ? ಯಾರು ನಿಮ್ಮ ಆಯ್ಕೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.